ವಿಷನ್ ಇಂಡಿಯಾ ಪಿಯು ಕಾಲೇಜಿನ ಉತ್ತಮ ಫಲಿತಾಂಶ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದ ವಿಷನ್ ಇಂಡಿಯಾ ಪಿಯು ಕಾಲೇಜು ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದಿದೆ. ಕಾಲೇಜಿನ ಒಟ್ಟು ಫಲಿತಾಂಶ ಶೇಕಡಾ ತೊಂಬತ್ತೈದರಷ್ಟಿದೆ ಎಂದು ವಿಐಪಿ ವಿದ್ಯಾಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್ ತಿಳಿಸಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಶಾಫಿಯಾ ಕೌಸರ್ ಕಾಲೇಜಿಗೆ ಪ್ರಥಮ ಸ್ಥಾನ, ಶೇಕಡಾ ತೊಂಬತ್ತಾರು ಪಾಯಿಂಟ್ ಮೂರು ಮೂರು ಮತ್ತು ಯಶ್ವಿತಾ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಶ್ರುತಿ ಪ್ರಥಮ, ಐನೂರ ಎಪ್ಪತ್ತೈದು ಅಂಕಗಳು ಮತ್ತು ಪುಷ್ಪ ದ್ವಿತೀಯ, ಐನೂರ ಅರವತ್ಮೂರು ಅಂಕಗಳು ಸ್ಥಾನ ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಉತ್ತಮ ಶಿಕ್ಷಣ ನೀಡುವುದಾಗಿ ಹಾಗೂ ಶ್ರೀನಿವಾಸಪುರದಲ್ಲಿ ಹೊಸ ಪಿಯು ಕಾಲೇಜು ಆರಂಭಿಸುವುದಾಗಿ ಡಾಕ್ಟರ್ ವೇಣುಗೋಪಾಲ್ ತಿಳಿಸಿದರು. ಈ ಸಂದರ್ಭದಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು.
ಉದ್ದೇಶ ಏನು ಅಂದ್ರೆ, ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದ ಸೆಕೆಂಡ್ ಇಯರ್ ಪಿ ಯು ಸಿಯ ಫಲಿತಾಂಶ ಪ್ರಕಟಣೆ ಆಗಿದೆ. ಈ ಪ್ರಕಟಣೆ ಆಗಿರೋ ಉದ್ದೇಶದಿಂದ ಮತ್ತು ನಮ್ಮ ಪಿ ಯು ಕಾಲೇಜಿನ ಫಲಿತಾಂಶದ ಬಗ್ಗೆ ಮಾಹಿತಿ ಕೊಡಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ತಮಗೆಲ್ಲ ತಿಳಿದಿರುವ ವಿಷಯ, ವಿಷನ್ ಇಂಡಿಯಾ ಫೌಂಡೇಶನ್ ಕಳೆದ ಹನ್ನೊಂದು ವರ್ಷಗಳಿಂದ ಏನು C B S C central ಸ್ಕೂಲ್ನ ಶ್ರೀನಿವಾಸಪುರ ತಾಲೂಕಿನ ಮತ್ತು ಸುತ್ತಮುತ್ತಲ ತಾಲೂಕಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣನ ಕೊಡ್ತಾ ಇದೆ. ಅದೇ ಥರ ವಿಷನ್ ಇಂಡಿಯಾ ಫೌಂಡೇಶನ್ ಮುಖಾಂತರ ವಿಷನ್ ಇಂಡಿಯಾ ಪಿ ಯು ಕಾಲೇಜು ಆರಂಭ ಆಗಿ ಈಗಾಗಲೇ ಆರು ಬ್ಯಾಚಸ್ ಹೊರಗಡೆ ಬಂದಿದೆ. ಕಳೆದ ಐದು ವರ್ಷಗಳಿಂದ ನಮ್ಮ ವಿಷನ್ ಇಂಡಿಯಾ ಪಿ ಯು ಕಾಲೇಜ್ ಉತ್ತಮ ಫಲಿತಾಂಶ ಕೊಡ್ತಾ ಬರ್ತಾ ಇದೆ. ನಮ್ಮ ವಿಷನ್ ಇಂಡಿಯಾ ಪಿ ಯು ಕಾಲೇಜಿನಲ್ಲಿ ಪಿ ಯು ಸಿ ಪಾಸ್ ಮಾಡಿಕೊಂಡು ಸುಮಾರು ನೂರಾರು ವಿದ್ಯಾರ್ಥಿಗಳು ಇಂದು ಪ್ರತಿಷ್ಠಿತ ಮೆಡಿಕಲ್ ಕಾಲೇಜು, ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ, ವೆಟರ್ನರಿ ಕಾಲೇಜಸ್ಸಲ್ಲಿ, ಅಗ್ರಿಕಲ್ಚರ್ ಕಾಲೇಜಸ್ಸಲ್ಲಿ ಮತ್ತು ಪ್ರತಿಷ್ಠಿತ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಸುಮಾರು ಜನ ಇವತ್ತು ಉತ್ತಮವಾದ ಒಂದು ಉದ್ಯೋಗದಲ್ಲಿ ಕೆಲಸ ಮಾಡ್ತಾ ಈ ದೇಶದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಸಹಿತ ಈ ಒಂದು ಕಳೆದ ಏಪ್ರಿಲ್ ಮೇ ಮ- ಮಾರ್ಚ್ ಮತ್ತು ಮಾರ್ಚ್ನಲ್ಲಿ ಆದಂಥ ಸೆಕೆಂಡ್ ಇಯರ್ ಪಿ ಯು ಸಿ ರಿಸಲ್ಟ್ಸ್ನಲ್ಲಿ ಎಕ್ಸಾಮ್ಸಲ್ಲಿ ನಮ್ಮ ವಿಷನ್ ಇಂಡಿಯಾ ಪಿ ಯು ಕಾಲೇಜಿನಿಂದ ಒಟ್ಟು ನೂರ ಹದಿನಾಲ್ಕು ವಿದ್ಯಾರ್ಥಿಗಳು ಎಕ್ಸಾಮ್ಗೆ ಅಪಿಯರ್ ಆಗಿದ್ದರು. ಅದರಲ್ಲಿ ಸೈನ್ಸಲ್ಲಿ ಎಪ್ಪತ್ತು ಜನ, ಕಾಮರ್ಸ್ನಲ್ಲಿ ನಲವತ್ನಾಲ್ಕು ಜನ ಎಕ್ಸಾಮ್ಸ್ಗೆ ಅಪಿಯರ್ ಆಗಿದ್ದರು. ಸೈನ್ಸಲ್ಲಿ ಅರವತ್ತೆಂಟು ಜನ ಉತ್ತೀರ್ಣರಾಗಿದ್ದಾರೆ ಮತ್ತು ಕಾಮರ್ಸ್ನಲ್ಲಿ ನಲವತ್ತ ಮೂರು ಜನ ಉತ್ತೀರ್ಣರಾಗಿದ್ದಾರೆ. ಒಟ್ಟು ಎಪ್ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆದು ಎಕ್ಸಾಮ್ಸಲ್ಲಿ ಉತ್ತೀರ್ಣರಾಗಿದ್ದಾರೆ. ಅರವತ್ತ್ಮೂರು ಜನ ಫಸ್ಟ್ ಕ್ಲಾಸ್ನಲ್ಲಿ ತೇರ್ಗಡೆ ಆಗಿದ್ದಾರೆ. ಉಳಿದಂಥ ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸಲ್ಲಿ ತೇರ್ಗಡೆ ಆಗಿದ್ದಾರೆ. ಒಟ್ಟಾರೆ ಕಾಲೇಜಿನ ಫಲಿತಾಂಶ ತೊಂಬತ್ತೈದು ಪರ್ಸೆಂಟ್ ಇದೆ. ನಮ್ಮ ಕಾಲೇಜಿನ ಸೈನ್ಸ್ ವಿಭಾಗದ ಗಣಿತದಲ್ಲಿ ನೂರಕ್ಕೆ ನೂರು ಮಾರ್ಕ್ಸು ಒಬ್ಬ ವಿದ್ಯಾರ್ಥಿಗೆ ಬಂದಿದೆ. ಅದೇ ಥರ ನೂರಕ್ಕೆ ತೊಂಬತ್ತೊಂಬತ್ತು ಮಾರ್ಕ್ಸು ಸುಮಾರು ಹನ್ನೆರಡು ಜನ ಸ್ಟೂಡೆಂಟ್ಸು ಪಡ್ಕೊಂಡಿದ್ದಾರೆ. ಸಾಫಿಯಾ ಕೌಸರ್ ಎಂಬ ವಿದ್ಯಾರ್ಥಿನಿ, ಲಕ್ಷ್ಮೀಪುರ ಗ್ರಾಮದ ಸಾಫಿಯಾ ಕೌಸರ್, ತಂದೆಯ ಹೆಸರು ಅಜರುಲ್ಲಾ ಎಂಬ ವಿದ್ಯಾರ್ಥಿನಿ ಸೈನ್ಸ್ ವಿಭಾಗದಲ್ಲಿ ಐನೂರ ಎಪ್ಪತ್ತೆಂಟು ಮಾರ್ಕ್ಸ್ ಪಡೆದು ಸುಮಾರು ತೊಂಬತ್ತೇಳು ಪರ್ಸೆಂಟ್ ಪಡೆಯುವ ಮುಖಾಂತರ ನಮ್ಮ ಒಂದು ಕಾಲೇಜಿಗೆ ಪ್ರಥಮ ಸ್ಥಾನದಲ್ಲಿ ಇದ್ದಾರೆ. ಅದೇ ಥರ ಕಾಮರ್ಸ್ ವಿಭಾಗದಲ್ಲಿ ಶ್ರುತಿ, ಚಿಕ್ಕತಿಮ್ಮನಹಳ್ಳಿ ಒಂದು ಗ್ರಾಮದ ಶ್ರುತಿ ಅನ್ನೋ ವಿದ್ಯಾರ್ಥಿನಿ, ತಂದೆ ಹೆಸರು ರಮೇಶ್, ಈ ವಿದ್ಯಾರ್ಥಿನಿ ಐನೂರ ಎಪ್ಪತ್ತೈದು ಮಾರ್ಕ್ಸ್ ಸ್ಕೋರ್ ಮಾಡೋ ಮುಖಾಂತರ ತೊಂಬತ್ತಾರು ಪರ್ಸೆಂಟ್ ಮಾರ್ಕ್ಸ್ ಸ್ಕೋರ್ ಮಾಡಿ ನಮ್ಮ ಒಂದು ಕಾಲೇಜಿನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ಥರ ಯಶ್ವಿತಾ, ಹುಲ್ಕುಂಟೆ ವಿದ್ಯಾರ್ಥಿನಿ, ಮಂಜುನಾಥ್ ಅವರ ತಂದೆಯ ಹೆಸರು, ಅವರು ಸಹಿತ ಐನೂರ ಅರವತ್ತೇಳು ಮಾರ್ಕ್ಸ್ ಪಡೆದು ತೊಂಬತ್ತೈದು ಪರ್ಸೆಂಟ್ ತೆಗೆದು ನಮ್ಮ ಕಾಲೇಜಿನಲ್ಲಿ ಸೈನ್ಸ್ ವಿಭಾಗದಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಮತ್ತು ಪುಷ್ಪ, ಕೊಂಡಾಮರಿ ಗ್ರಾಮದ ಪುಷ್ಪ ಎಂಬ ವಿದ್ಯಾರ್ಥಿನಿ, ತಂದೆಯ ಹೆಸರು ಮಂಜುನಾಥ್, ಇವರು ಐನೂರ ಅರವತ್ತ್ಮೂರು ಮಾರ್ಕ್ಸ್ ಪಡೆದು ತೊಂಬತ್ನಾಲ್ಕು ಪರ್ಸೆಂಟ್ ಪಡೆಯುವ ಮುಖಾಂತರ ಕಾಮರ್ಸ್ ವಿಭಾಗದಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ.
ಸೊ ಸುಮಾರು ಸೆವೆಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸ್ ಅಲ್ಲಿ ತೇರ್ಗಡೆ ಆಗುವ ಮುಖಾಂತರ ನಮ್ಮ ಒಂದು ಸಂಸ್ಥೆಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ಈ ಒಂದು ಉತ್ತಮ ಫಲಿತ ಫಲಿತಾಂಶ ಬರಲು ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಒಂದು ಕಾಲೇಜಿನ ಆ, ಪ್ರಾಂಶುಪಾಲರಾದ ರಾಜ್ಕುಮಾರು ಮತ್ತು ನಮ್ಮ ಕಾಲೇಜಿನ ಲೆಕ್ಚರರ್ಸ್ ಮತ್ತು ಸಿಬ್ ಆಫೀಸ್ ಸಿಬ್ಬಂದಿ ಎಲ್ರಿಗೂ ನಾನು ಆ, ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ಥರ ಅತ್ಯುತ್ತಮ ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹಿತ ಮತ್ತು ಅವರ ಪೋಷಕರಿಗೂ ಸಹಿತ ನಮ್ಮ ಸಂಸ್ಥೆ ಮುಖಾಂತರ ಅವ್ರಿಗೆ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು.